ಗಣಪತಿ ಬಪ್ಪ ಮಂಗಳ ಮೂರ್ತಿ GANESHA ಬಂದ ಚಿಕ್ಕೆರಲ್ ಬಿದ್ದ ಗಣಪತಿ ಬಪ್ಪ ಮಂಗಳ ಮೂರ್ತಿ ಆಂಟಿ ಕೇಳು GANESHA, ಅಂಕಲ್ ಕೇಳು GANESHA, ಇವ್ರನ್ನ ಕೇಳು GANESHA, ಯಾರನ್ನ ಕೇಳಿದ್ರು GANESHA, ಗಣಪತಿ ಬಪ್ಪ.
ಗಣಪತಿನ ಏನಕ್ಕೆ ವಿಸರ್ಜನೆ ಮಾಡ್ತೀವಿ?
ಏನ್ಗೆ ವಿಸರ್ಜನೆ ಮಾಡ್ತೀವಿ? ಎಲ್ಲ ಇವಾಗ ಎಲ್ಲಾ ಜನ ಮಾಡ್ತಾರೆ, ನಾವು ಮಾಡ್ತೀನಿ ಸರ್.
ಗಣೇಶನ ಏನಕ್ಕೆ ವಿಸರ್ಜನೆ ಮಾಡ್ತೀವಿ?
ಅವನು ಅವನ್ ಮನೆಗೆ ಹೋಗ್ಬೇಕಲ್ಲ ಅವ್ರ ಮಮ್ಮಿ ಜೊತೆಗೆ.
ಅವ್ರವ್ರ ಮನೆಗ್ ಹೋಗ್ಬೇಕಲ್ವಾ? ಐದ್ ದಿನ ಪಾರ್ವತಿನ ಬಿಟ್ಟು ಜ- ಲೋಕದಲ್ಲಿ ಏನಾಗಿರುತ್ತೆ ಅಂತ ನೋಡಕ್ ಬಂದಿರ್ತಾನೆ. ಎಲ್ಲಾ ಕಷ್ಟಗಳನ್ನ ಕೇಳಿ ವಿಘ್ನ ವಿನಾಶಕ ಮಾಡಕ್ಕೆ ನಮ್ದೆಲ್ಲಾ ತಗೊಂಡ್ ಹೋಗಿ ನಾವ್ ಏನೇನ್ ಹೇಳ್ತೀವಿ ಅದನ್ನೆಲ್ಲಾ ಹೋಗಿ ಪಾರ್ವತಿ ಹೇಳಿ ಎಲ್ಲಾ ನಮ್ ಆಸೆನ ಈಡೇರ್ಸಕ್ಕೆ ವಿಘ್ನ ವಿನಾಶಕ ಅಂತ ಕರೀತಾರೆ.
ಪ್ರತಿ ವರ್ಷ I mean ಕೆರೆಯಲ್ಲಿ ಏನು ಕೊಚ್ಕೊಂಡ ಇರ್ತಲ್ಲ ಮಳೆಗಾಲದಲ್ಲಿ, ಬರೋ ವರ್ಷದ ಜೊತೆಗೆ ಮಣ್ಣು ಸೇ ಶೇಖರಣೆ ಆಗಿರ್ತದೆ, ಪ್ರಕೃತಿಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಅಂತ. ಈಗಿನ ಗಣಪತಿ ಬಿಡೋ ಪದ್ಧತಿ ಅಲ್ಲ ಅದು.
ಗಣಪತಿನ ನಾವು ಏನಕ್ಕೆ ವಿಸರ್ಜನೆ ಮಾಡ್ತೀವಿ ನೀರಲ್ಲಿ?
I think Lokmanya Tilak ಅವರು ಮಾಡಿರೋ ಒಂದು ರಿಚುವಲ್ ನ ಫಾಲೋ ಮಾಡ್ತಾ ಇದೀವಿ as far as I know.
ಏನಕ್ಕೆ ಗಣಪತಿನ ವಿಸರ್ಜನೆ ಮಾಡ್ತೀವಿ?
ಡ್ಯಾನ್ಸ್ ಆಡಕ್ಕೆ.
ಮನೇಲೆ ಇರ್ಕೋಬೋದಿತ್ತಲ್ಲ, ಏನಕ್ಕೆ ವಿಸರ್ಜನೆ ಮಾಡ್ತೀವಿ? ಮನೇಲಿ ಇನ್ನೂ ಪೂಜೆ ಮಾಡುತ್ತಲೇ ಇರ್ಬೋದಿತ್ತಲ್ಲ ವರ್ಷವಿಡೀ, ಈಗ ಏನಕ್ಕೆ ವಿಸರ್ಜನೆ ಮಾಡ್ತೀವಿ?
ಸುಮ್ನೆ ಹಂಗೆ ಎಲ್ಲ ಮುಂದಿನ ವರ್ಷ ಹೋಗ್ಬೇಕು, ಮುಂದಿನ ವರ್ಷ ಬರ್ಬೇಕು.
ಈ ವರ್ಷ ಚಿಕ್ಕದಾಗಿ ಹೋಗಿ ಮುಂದಿನ ವರ್ಷ
ದೊಡ್ಡದಾಗ್ ಬರ್ಲಿ. ಎಲ್ಲ ವರ್ಷ ವರ್ಷ ದೊಡ್ಡ ದೊಡ್ಡ GANESHA ತರ್ತಾ ಇರೋದೇ, ನದಿಲ್ ಬಿಡ್ತಾ ಇರೋದೇ.
ಗಣಪತಿನ ಏನ್ ವಿಸರ್ಜನೆ ಮಾಡ್ತೀವಿ ಅಂದ್ರೆ ಅವರು ಮತ್ತೆ ವಾಪಸ್ಸು ಅವ್ರನ್ನ ಅವ್ರ ಇದು ದೇವಲೋಕಕ್ಕೆ ಕಳಿಸ್ತೀವಿ. ಹಂಗಾಗಿ ನಾವ್ ಮಾಡಕ್ಕಾಗಲ್ವಲ್ಲ, ಪ್ರತಿಷ್ಠಾಪನೆ ಮಾಡಿರೋದನ್ನ ಗಂಗೆಲಿ ಮುಳುಗ್ತೀವಿ. ಗಂಗೆಲಿ ಮುಳುಗಿಸಿ ಅವ್ರನ್ನ ವಿಸರ್ಜನೆ ಮಾಡ್ತೀವಿ. ಅದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವಾಗಿಂದ ನಡ್ಕೊಂಡ್ ಬಂದಿರೋ ಆಚಾರ ವಿಚಾರ, ಅದನ್ನು ನಾವು ಪಾಲಿಸ್ಕೊಂಡ್ ಬರ್ತಾ ಇದೀವಿ.
ಆ, ನಮಸ್ಕಾರ. ಗಣಪತಿನ ಕರ್ಕೊಂಡ್ ಬರೋದು ಒಂದು ಸಂಭ್ರಮ, ಕಳ್ಸೋದು ಒಂದು ಸಂಭ್ರಮ. ಸೊ ಗಣಪತಿನ ಮುಂದಿನ ವರ್ಷ ಮತ್ತೆ ಬಾ ಅಂತ ಅನ್ನೋಕೆ ಇವಾಗ ನಾವು ಕಳಿಸ್ತಾ ಇದ್ದೀವಿ. ಸೊ ಅದಕ್ಕೆ ವಿ- ಅದನ್ನ ವಿಸರ್ಜನೆ ಅಂತ ಮಾಡ್ತಾ ಇದ್ದೀವಿ.